ಲೇಬಲ್ ಇಲ್ಲ ಅಂದ್ರೆ ಮಾರಂಗಿಲ್ಲ. ಇದ್ರ ಮೇಲೆ ಕೇಸ್ ಹಾಕ್ಬೋದು ನಾವು.
ಲೇಬಲ್ ಮಾಡ್ಕೊಂಡ್ ಮಾಡಪ್ಪ.
ಇದಕ್ಕೇನು ನಿನಗೆ ಹೆಸರು ಇರ್ತಲ್ವಾ, ಇದಕ್ಕೆ ಹೆಸರಿದೆಯಾ?
ಸರ್, ಇದು ಕ್ಲೀನ್ ಮಾಡಿರೋದಂತ ಈಗ ಅಂದ್ರೆ
ಸರ್, ಕ್ಲೀನ್ ಮಾಡ್ಬೇಕು ಸರ್. ಟೊಬ್ಯಾಕೋದು ಗಾಜನ್ ಲೋಟ ಕೊಡಪ್ಪ.
ಕೊಡ್ತೀವಿ ಸರ್, ಯಾರು ಕುಡಿಯಲ್ಲ ಅಂತ ಅಂತ.
ನೀವು ಪಾರ್ಸಲ್ಗೋಸ್ಕರ ತಗೊಬರ್.
ಏ
ಇದು ಸಿಗರೇಟ್ ಪ್ಯಾಕ್ ಇಲ್ವಾ?
ಇದೆ ಇದೆ ಸರ್, ಸಿಗರೇಟ್
ಸೇಟು, ನಿಂಗೆಲ್ಲ ನಾಲೆಡ್ಜ್ ಇರ್ತದೆ, ನಾಲೆಡ್ಜ್ ಇದೆ. ನಾನು ಏನೋ ಗೊತ್ತಿಲ್ಲ, ಎಜುಕೇಟೆಡ್ ಇಲ್ಲ ಅಂದ್ರೆ
ಪ್ಲಾಸ್ಟಿಕ್ ಇಲ್ಲ ಸರ್.
ಏನಪ್ಪ, ಇದಾಗಿದೆ ಎಫ್ ಎಸ್ ಸರ್ಟಿಫಿಕೇಟ್ ಅಲ್ಲಿ ಕೊಡ್ತಾರೆ. ಲೇಬಲ್ ನಾವು ಏನು ಲೇಬಲ್ ಇಲ್ವಲ್ಲ, ಲೇಬಲ್. ಈಗ ನೀವು ಒಂದು ಪ್ರಾಡಕ್ಟ್ ಮಾಡಬೇಕು ಅಂದ್ರೆ ಇದ್ರ ಮೇಲೆ ಮ್ಯಾನುಫ್ಯಾಕ್ಚರು, ಎಕ್ಸ್ಪೈರಿ ಯಾವಾಗ
ಹೋದ್ ಸಲ ನೋಟಿಸ್ ಕೊಟ್ಟಿದ್ದೀನಿ,
ಹಂಗೆಲ್ಲ ಇದು ಮಾಡ್ಬೇಡಿ.
ಸರ್ ಸ್ವಲ್ಪ
ಐದು ಸಾವಿರ ರೂಪಾಯಿ ಹಾಕಿ.
ಐದು ಸಾವಿರ ಆಗಿದೆ.
ಹೆಸರು ಹೆಸರು ಹೇಳಿ.
ಹ್ಞೂ ಇಲ್ಲ, ಪಕ್ಕದಲ್ಲಿ ಸ್ಕೂಲ್ ಇದೆ, ಸಿಗರೇಟ್ ಅಲ್ಲಿ ಕಾಲೇಜು.
ಮಾಡ್ಬೋದಾ? ಇವೆಲ್ಲ ಇವೆಲ್ಲ ಬ್ಯಾಡ್, ಇವೆಲ್ಲ ಮಾಡಂಗಿಲ್ಲ. ಇಷ್ಟೆಲ್ಲ ನೀವು ಪ್ಲಾಸ್ಟಿಕ್ ಗ್ಲಾಸಲ್ಲಿ ಕೊಡಿ, ಇದು ಇದ್ರಲ್ಲಿ ಕೊಡಿ, ಅದರಲ್ಲಿ ಗಾಜು ಗಾಜು ಲೋಟ ಕೊಡಿ ಅಥವಾ ಸ್ಟೀಲ್ ಲೋಟದಲ್ಲಿ ಕೊಡಿ.
ಗಾಜಿನ ಲೋಟ ಕೊಡಪ್ಪ. ಹಾ, ಈಗ ಆಲ್ಟರ್ನೇಟಿವ್ ಇಲ್ವಾ ನಿಮ್ಗೆ?
ಅದನ್ನ ಯಾಕೆ ಕೂಡ ಮಾಡಂಗಿಲ್ಲ, ಇದು ಏನು ಯೂಸ್ ಮಾಡಂಗಿಲ್ಲ. ಈಗ ನಾನು ಕನೆಕ್ಟ್
ರೋಸ್ ಮಾತ್ರ ಇದು ಮಾಡಿಕೊಂಡು ಕ್ಲೀನ್ ಮಾಡ್ತಾರೆ. ತಿನ್ಕೊಂಡ್ರೆ ಅಂತ ಹೇಳ್ಬೋದು. ಮೂರ್ ಸಲ ಕೊಟ್ಟರು ಕೂಡ ನಾಲ್ಕನೇ ಬಾರಿ ಕೂಡ ಇಷ್ಟೊಂದು ಅಲ್ಲಿ ಕೆಲವು ರೋಲ್ ಇದ್ರೆ ತಗೊಳ್ಳಿ.
ಪಾನ್ ಪಾನ್ ಪರಾಗ ಇದು.
ಒಳಗಡೆ ಒಳಗಡೆ ಬಂದಪ್ಪ ಕೊಡಪ್ಪ, ಕೊಡ್ರಿ.
ಪರವಾಗಿಲ್ಲ.
ಅದದ್ದು ಬಿಲ್ ತಗೊಳ್ಳಿ.
ಬಾ ಬಾಯ್ ಬಾಯ್.
ಯಾವ ತಿನ್ಬೋದು?
ಅಲ್ಲಿ ಸ್ಮೆಲ್ ನೋಡಪ್ಪ ಹೆಂಗ್ ಬರ್ತದೆ.
ಅದು ಹಾಲು ಇದಾಗುತ್ತೆ
ಇಲ್ಲಿ ಇಲ್ಲಿ ನೋಡಪ್ಪ, ಇಲ್ಲಿ ರಾಂಗಲ್ಲಿ ಹೇಳ್ತಾ ಇರೋದು ಮೇಂಟೆನೆನ್ಸ್ ಮೇಂಟೆನೆನ್ಸ್ ಇದೆ.
ಇರೋದು ಚಿಕ್ಕದು ನೀಟಾಗಿ ಇಟ್ಕೋಬೇಕಲ್ವಪ್ಪ. ಹಾ, ನೀಟಾಗಿ.
ಒಲೆ ಆರೋಗ್ಯ ಗೊತ್ತಿದೆಯಾ? ಈ ಪೇಪರ್ ಗ್ಲಾಸ್ ಕೊಡ್ಬೋದಾ?
ಹ್ಮ್ ಏನು
ಕೊಡ್ಬೋದೇನಾ ಗೊತ್ತೇನಾ?
ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿರ್ಲಿಲ್ಲ.
ಮತ್ತೆ ಹೆಂಗ್ ಕೊಡ್ತೀಯ ಮತ್ತೆ?
ಅಲ್ಲಿ ಮಾ ಕೊಡ್ತಾ ಇಲ್ಲ ನಾನು. ಅಲ್ಲಿ ನೋಡಿ, ಅಲ್ಲಿ ಎಲ್ಲೂ ಲೋಟ ಇದಾವೆ ನೋಡಿ, ಎಲ್ಲೂ ಇಲ್ಲ.
ಏಕ ಬಳಕೆ ಪ್ಲಾಸ್ಟಿಕ್ ಏನೇ ಸರ್ಕಾರ ನಿಷೇಧ ಆಗಿದೆ.
ಸರಿ ಸರ್, ಅಲ್ಲಿ ನಾನು ಪಾಪ ಅದು ಅಲ್ಲಿ ಇದಾಕ್ಸ್ಕೊ ಬರ್ತೀನಲ್ಲ ಸರ್, ಅದು
ರೂಪಾಯಿ ಕೊಟ್ಬಿಡಿ. ಅಲ್ಲೇ ಬರ್ಕಲ್ಲಿ ಹೆಸರು ಚಲನ್ ತಂದು ಕೊಟ್ಬಿಡು. ಹೆಸರು ಬರ್ಕೊ.
ಪಕ್ಕ ಇದೆ.
ತಾಲೂಕು ಆರೋಗ್ಯಾಧಿಕಾರಿ ಮತ್ತು ಆಹಾರ ಸುರಕ್ಷತಾಧಿಕಾರಿ. ಇವತ್ತು ಇವತ್ತು ಹೆಚ್ ಡಿ ಕೋಟೆ ಪಟ್ಟಣದಲ್ಲಿ ಮಾನ್ಯ ಮುಖ್ಯ ಪಟ್ಟಣ ಪಂಚಾಯತಿ ಪುರಸಭೆ ಮುಖ್ಯಾಧಿಕಾರಿಗಳು ಮತ್ತು ನಾವು ಮತ್ತು ಅವರ ತಂಡ ಮತ್ತು ನಮ್ಮ ತಂಡ ಇವತ್ತು ಎಲ್ಲ ಹೋಟ್ಲುಗಳಿಗೂ ಮತ್ತು ಟೀ ಅಂಗಡಿಗಳಿಗೂ ನಾವು ಅನಿರೀಕ್ಷಿತವಾಗಿ ಭೇಟಿ ನೀಡಿ ಅಲ್ಲಿ ಪ್ಲಾಸ್ಟಿಕ್ ಉಪಯೋಗ ಉಪಯೋಗ ಉಪಯೋಗಿಸ್ತಿದ್ದದ್ದು ಮತ್ತು ಪೇಪರ್ ಕಪ್ಪನ್ನು ಉಪಯೋಗಿಸ್ತಂಥದ್ದು ಇವನ್ನೆಲ್ಲ ನಾವು ವಶಕ್ಕೆ ಪಡ್ಕೊಂಡಿದ್ದೀವಿ. ಮತ್ತು ಅವ್ರಿಗೆಲ್ಲ ನೋಟಿಸನ್ನು ಜಾರಿ ಮಾಡಿದ್ದೀವಿ. ಇನ್ನು ಮುಂದೆ ಯಾವುದೇ ರೀತಿಯಾದ ಪ್ಲಾಸ್ಟಿಕ್ಕನ್ನಾಗಲಿ ಪೇಪರ್ ಗ್ಲಾಸ್ ಆಗಲಿ ಯೂಸ್ ಮಾಡಬಾರ್ದು ಅನ್ನೋ ಒಂದು ಮನವರಿಕೆ ಮಾಡಿದ್ದೀವಿ. ಅವ್ರಿಗೆ ನೋಟಿಸನ್ನು ಜಾರಿ ಮಾಡಿ ಮತ್ತು ದಂಡವನ್ನು ಸುಧಾ ನಾವು ವಿಧಿಸಿದ್ದೀವಿ. ಸೊ ಇದು ಮತ್ತೆ ಮರುಕಳಿಸಬಾರ್ದು. ಇದು ಇವತ್ತಿಗೆ ಮುಗಿಯಲ್ಲ, ಇದು ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕಿನ ಎಲ್ಲ ಕಡೆ ಇದು ಯಾ- ನಾನು ಗ್ರಾಹಕರಿಗೆ ಹೇಳೋದಿಷ್ಟೇ, ಮತ್ತು ನಾನು ಎಲ್ಲ ಮಾಲೀಕರಿಗೆ ಹೇಳೋದಿಷ್ಟೇ, ಅಂಗಡಿ ಮಾಲೀಕರಿಗೆ ಮತ್ತು ಟೀ ಅಂಗಡಿಯವ್ರಿಗೆ, ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು, ಪೇಪರ್ ಲೋಟವನ್ನು ಬಳಸಬಾರ್ದು. ಇದು ಆರೋಗ್ಯಕ್ಕೆ ಹಾನಿಕರ. ಇದರಿಂದ ಹಲವಾರು ರೋಗ ರೋಗಗಳು, ದುಷ್ಪರಿಣಾಮಗಳು, ಕ್ಯಾನ್ಸರ್ಗಳನ್ನು ಬರ್ತಾ ಇವೆ. ಬರ್ತಾ ಇರೋ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಮತ್ತು ನಮ್ಮ ಪುರಸಭೆ ವತಿಯಿಂದ ಇವತ್ತು ಈ ವ್ಯಾಪಕ ವ್ಯಾಪಕವಾಗಿ ನಾವು ಇವತ್ತು ದಾಳಿಯನ್ನು ಮಾಡಿ ದಂಡವನ್ನು ವಿಧಿಸಿ ನೋಟಿಸನ್ನು ಜಾರಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳು ಇದು ನಡೀತದೆ. ಸೊ ಹಾಗಾಗಿ ನಾನು ಎಲ್ಲ ಗ್ರಾಹಕರಿಗೂ ಮತ್ತು ಮಾಲೀಕರಿಗೂ ನಾನು ಹೇಳ್ಕೊಳ್ಳೋದಿಷ್ಟೇ, ಯಾರೂ ಪ್ಲಾಸ್ಟಿಕ್ಕನ್ನು ಬಳಸಬಾರ್ದು, ಯಾರೂ ಮತ್ತು ಸಿಗರೇಟು ಮತ್ತು ಇದನ್ನೆಲ್ಲ ಸೇದಬಾರ್ದು. ಇವತ್ತು ನೂರು ಹ್ಯಾಡ್ಸ್ ಸ್ಕೂಲ್ ಇರ್ಬೋದು, ಹಾಸ್ಟೆಲ್ ಇರ್ಬೋದು, ಆ ಅಡಿನಲ್ಲಿ ಮಾರಾಟ ಮಾಡಬಾರ್ದು, ಸಿಗರೇಟ್ ತಂಬಾಕುಗಳನ್ನ ಮಾಡಬಾರ್ದು. ಆ ಥರದ್ದು ಎರಡು ವೈಲೇಷನ್ ಇತ್ತು, ಅದಕ್ಕೂ ನಾವು ಇವತ್ತು ಅವ್ರ ನೋಟಿಸ್ ಜಾರಿ ಮಾಡಿ ಪೆನಾಲ್ಟಿಯನ್ನು ಹಾಕಿದ್ದೀವಿ. ಸೊ ಇನ್ನು ನಾವು ನಾನು ಎಲ್ಲ ಮಾಲೀಕರಿಗೆ ಹೇಳೋದಿಷ್ಟೇ, ಇನ್ನು ಮುಂದಿನ ದಿನಗಳಲ್ಲಿ ಇದು ಇನ್ನೂ ವ್ಯಾಪಕವಾಗಿ ನಾವು ಮಾಡ್ತೀವಿ. ಸೊ ಹಾಗಾಗಿ ದಯಮಾಡಿ ಎಲ್ಲರೂ ಇಲಾಖೆಯ ಜೊತೆ ಕೈ ಜೋಡಿಸಿ ಇದು ತಂಬಾಕು ಮುಕ್ತ ತಾಲೂಕನ್ನಾಗಿ ಮಾಡಲಿಕ್ಕೆ ಮತ್ತು ಪ್ಲಾಸ್ಟಿಕ್ ಮುಕ್ತ ತಾಲೂಕು ಮಾಡಲಿಕ್ಕೆ ನೀವೆಲ್ಲರೂ ಸಹಕರಿಸಬೇಕು ಅಂತ ಕೇಳ್ಕೊತೀನಿ. Thank you.